ಬೆಂಗಳೂರು: ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗ ರಾಜ್ಯಾಧ್ಯಕ್ಷರಾದ ಜಿ.ಎಸ್.ಮಂಜುನಾಥ್ ರವರು ರಾಜ್ಯ ಉಪಾಧ್ಯಕ್ಷರಾಗಿ ಡಾಕ್ಟರ್ ಸಿ.ಬಿ.ಕುಲಿಗೋಡ ಬೆಳಗಾವಿರವರನ್ನು ನೇಮಕ ಮಾಡಿ ಆದೇಶ ಪತ್ರ ನೀಡಿದರು. ಬೆಳಗಾವಿ ಜಿಲ್ಲೆಯಲ್ಲಿ ಅಸಂಖ್ಯಾತ ಕಾರ್ಮಿಕರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು. ಅಧ್ಯಕ್ಷರಾದ ಜಿ.ಎಸ್.ಮಂಜುನಾಥ್ ರವರು ಮಾತನಾಡಿ ಅಸಂಘಟಿತ ಕಾರ್ಮಿಕ ವಿಭಾಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಾಹುಲ್ ಗಾಂಧಿರವರ ನಾಯಕತ್ವದಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ಸಂಘಟನೆ ರೂಪಿಸಲಾಯಿತು. ದೇಶದಲ್ಲಿ ಶೇಕಡ ಮೂವತ್ತೈದರಷ್ಟು ಅಂದಾಜು ಮೂವತ್ತರಿಂದ ಮೂವತ್ತೈದು ಕೋಟಿ ಜನ ಇದ್ದಾರೆ. ಚಿಕ್ಕ ಚಿಕ್ಕ ಕೆಲಸ ಮಾಡುವವರನ್ನು ಅಸಂಘಟಿತ ಕಾರ್ಮಿಕರು ಎಂದು ಗುರುತಿಸಲಾಗಿದೆ. ಕಾರು, ಆಟೋ ಚಾಲಕರು, ಹಮಾಲಿ ಕೆಲಸ, ಚಮ್ಮಾರ, ಕಟ್ಟಡ ಕಾರ್ಮಿಕರು ಸರಿಸುಮಾರು ನಲವತ್ತೊಂಬತ್ತು ಉದ್ಯೋಗಿಗಳನ್ನು ಅಸಂಘಟಿತ ಕಾರ್ಮಿಕರು ಎಂದು ಗುರುತಿಸಲಾಗಿದೆ. ಅಂತರ್ಜಾತಿ ವಿವಾಹ, ವಿಧವಾ ವೇತನ ಮತ್ತು ಸಾಲ ಸೌಲಭ್ಯ, ವಿದ್ಯಾರ್ಥಿಗಳ ಶಿಕ್ಷಣ ಹಾಗೂ ವಿವಿಧ ಸೌಲಭ್ಯಗಳು ರಾಜ್ಯ ಕಾರ್ಮಿಕ ಇಲಾಖೆ ಸಿಗುತ್ತಿದೆ.
ಮಾಧ್ಯಮದ ಮಿತ್ರರೇ, ಕೆಪಿಸಿಸಿಯ ಅಸಂಘಟಿತ ಕಾರ್ಮಿಕ ವಿಭಾಗ ಬಹುದೊಡ್ಡ ವಿಭಾಗ ಕರ್ನಾಟಕ ರಾಜ್ಯದಲ್ಲಿ. ಇದಕ್ಕೆ ಈಗಾಗಲೇ ನೂರ ಅರವತ್ತೈದು ಜನ ರಾಜ್ಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀವಿ. ನಾನ್ನೂರ ನಲವತ್ತೆಂಟು ಬ್ಲಾಕ್ ಅಧ್ಯಕ್ಷರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ನಲವತ್ತೊಂದು ಜಿಲ್ಲಾಧ್ಯಕ್ಷರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಆರು ಜನ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ. ಈಗ ಏಳನೇ ಉಪಾಧ್ಯಕ್ಷರಾಗಿ ಡಾಕ್ಟರ್ ಕುಲಗೋಡು ಅವರನ್ನು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರ ಆದೇಶದ ಮೇರೆಗೆ ಬೆಳಗಾಂ ವಿಭಾಗದ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಸತೀಶಣ್ಣವರು ಹಾಗೂ ಮತ್ತು ಶ್ರೀಮತಿ ಹೆಬ್ಬಾಳ್ಕರ್ ಅವರು, ಬೆಳಗಾಂ ಜಿಲ್ಲೆಯ ಡಿ ಸಿ ಸಿ ಪ್ರೆಸಿಡೆಂಟ್ ಅವರ ಶಿಫಾರಸ್ಸಿನ ಮೇರೆಗೆ ಇವತ್ತು ಡಾಕ್ಟರ್ ಕುಡಗೋಡು ಅವರನ್ನು ರಾಜ್ಯ ಅಸಂಘಟಿತ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷನಾಗಿ ಇವತ್ತು ಆದೇಶವನ್ನು ನೀಡಿದ್ದೀವಿ. ಇವರು ಕೂಡ ಈ ಅಸಂಘಟಿತ ಕಾರ್ಮಿಕ ವಿಭಾಗದ ಕಾರ್ಮಿಕರಿಗೆ ಆ ವಿಭಾಗದಲ್ಲಿ ಅತಿ ಹೆಚ್ಚಿನ ಸೇವೆ ಮಾಡ್ತಕ್ಕಂಥ ಅವಕಾಶ ಪಕ್ಷ ಅವರಿಗೆ ಕೊಟ್ಟಿದೆ. ಆ ಎಲ್ಲ ವಿಭಾಗದ ಪದಾಧಿಕಾರಿಗಳನ್ನು ಮತ್ತು ಕಾರ್ಮಿಕರನ್ನು ಅವರ ಸಮಸ್ಯೆಗಳನ್ನು ಬಗೆಹರಿಸುವುದರ ಮುಖಾಂತರವಾಗಿ ಅವರನ್ನು ಕಾಂಗ್ರೆಸ್ಗೆ ಕರೆತರ್ತಕ್ಕಂಥ ಕೆಲಸವನ್ನು ಇವತ್ತು ಪಕ್ಷ ಆ ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟಿದೆ. ಅವರು ಮಾಡ್ತಾರೆ ಅಂತಂದೇಳಿ ನಾನು ನಂಬಿದ್ದೀನಿ.
ಸರ್, ಒಂದೊಂದು ಈ ಸೆಲ್ಗಳಲ್ಲಿ ಹತ್ತತ್ತು ಜನ, ಎಂಟೆಂಟು ಜನ ಉಪಾಧ್ಯಕ್ಷರು ಮಾಡೋದು ಎಷ್ಟು ಸೂಕ್ತ ಸರ್?
ನೋಡಿ, ವಿಭಾಗಕ್ಕೆ ಒಬ್ಬ ಉಪಾಧ್ಯಕ್ಷರು ಮತ್ತು ಕೇಂದ್ರ ಸ್ಥಾನಕ್ಕೆ ಇಬ್ಬರು ಉಪಾಧ್ಯಕ್ಷರು ಮಾಡಲಿಕ್ಕೆ ಪ್ರಾವಿಷನ್ ಇದೆ. ಏಳು ಜನ ಮಾಡಲಿಕ್ಕೆ. ಇದು ಏಳನೇ ಸೀಟನ್ನು ನಾವು ಮಾಡಿದ್ದೀವಿ. ಒಂದೊಂದು ವಿಭಾಗಕ್ಕೆ ಒಬ್ಬೊಬ್ಬರು, ಬೆಂಗಳೂರಿಗೆ ಇಬ್ಬರು, ಒಟ್ಟು ಏಳು ಜನ ಉಪಾಧ್ಯಕ್ಷರು ಮಾಡಲಿಕ್ಕೆ ಪ್ರಾವಿಷನ್ ಇದೆ, ಅದನ್ನು ಮಾಡಿದ್ದೀವಿ.
ಇವತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿಗಳು ಹಾಗೂ ಶಾಸಕರು ಹಾಗೂ ಅವರು ಅಧ್ಯಕ್ಷ ಡಿ ಸಿ ಅಧ್ಯಕ್ಷರುಗಳು ಹಾಗೂ ಮಂಜುನಾಥ್ ಸರ್ ಸರ್ ಅವರೇ, ಎಲ್ಲರ ಸಹಕಾರದಿಂದ ಏನು ನಮಗೆಲ್ಲ ಗೊತ್ತದಾವ್ರಿ ಅಸಂಘಟಿತ ಕಾರ್ಮಿಕರ ಎಷ್ಟು ಮಂದಿ ಅದಾರು, ಏನೈತೆ ಅವ್ರ ಪರಿಸ್ಥಿತಿ ಅನ್ನೋದು ಎಲ್ಲರಿಗೂ ಗೊತ್ತದಾವು. ಆದ್ರೆ ಈ ಭಾಳ ಮಂದಿಗೆ ಏನೈತೆ ಅದ್ರ ಉಪಯೋಗ ತಗೋದು ಗೊತ್ತಿಲ್ಲ. ನಮ್ಮಲ್ಲಿ ಸಾಕಷ್ಟು ಜನ ಡ್ರೈವರ್ಸ್ ಅದಾರ, ಕಾಯಿಪಲ್ಲೆ ಮಾರೋರು ಅದಾರ, ಏನು ರೀ ಮುಂದೆ ಕಬ್ಬು ಕಡಿಯೋರು ಅದಾರ, ಏನು ಯಾವ್ದು ಯಾವ ಇದ್ರಾಗ ತೋತಿ ಅದ್ರಾಗೆಲ್ಲ ಅದಾರ, ಫ್ಯಾಕ್ಟ್ರಿ ಇದನ್ನು ಮಾಡ್ತಾರೆ, ಎಲ್ಲ ಅಸಂಘಟಿತರು ಅದಾರ. ಅವ್ರಿಗೆ ನಾವು ಏನು ಮಾಡ್ಬೇಕಾಗಿತ್ತಂದ್ರೆ ಸರ್ಕಾರದಿಂದ ಇಂತಿಂಥ ಸವಲತ್ತುಗಳು ನಿಮಗೆ ಅದಾವು, ನೀವು ಅದನ್ನ ತೊಗೊಂಡು ಕಿಸಿಂದ ಏನು ಮಾಡ್ಬೇಕಂದ್ರೆ ನೀವು ಬದುಕನ್ನು ಹಸನು ಮಾಡ್ಕೋಬೇಕು, ಸರಿಯಾಗಿ ಇಟ್ಕೋಬೇಕು ಅಂತ ಹೇಳಿ ಕಿಸಿಂದ ಮಂಜುನಾಥ್ ಅವರು ನಮಗೆ ಹೇಳ್ಯಾರ. ಆ ರೀತಿ ನಾವು ಆ ಭಾಗದೊಳಗೆ ವ್ಯಾಪಾರ ಮಾಡುವಂಥವ್ರು ಯಾರ್ದಾರು, ಏನು ಡ್ರೈವರ್ಗಳು ಎಟ್ಟದಾರು, ಈ ಇದನ್ನು ಮಾಡ್ತಾರಲ್ಲ ಬಿಲ್ಡಿಂಗ್ ಕಟ್ಟಲ್ಲಿ, ಅಲ್ಲಿ ಅಸಂಘಟಿತ ಕಾರ್ಮಿಕರು ಅವರು ಕೈಯಾಗ ಕೆಲಸ ಮಾಡೋರ್ರಿ, ಎಲ್ಲ ವರ್ಗದವ್ರು ಏನು ದುಡಿಯುವಂಥ ವರ್ಗ ಏನೈತಿರಲ್ಲ ಅವ್ರನ್ನೆಲ್ಲನೂ ಒಂದು ಲಿಸ್ಟ್ ಮಾಡಿ ಏನು ಅವ್ರಿಗೆ ಎಷ್ಟು ಉತ್ಪನ್ನದಾರ ಏನದಾರು, ಯಾರು ಬಡವ್ರು ಅದಾರು ಅಂಥವ್ರನ್ನೆಲ್ಲ ಲೆಕ್ಕ ಮಾಡಿ ಈ ಸಾಹೇಬ್ರು ಹೇಳ್ದಂಗೆ ಆ ಕಡೆ ಕೆಳಗಿನ ಒಂಬತ್ತು ಜಿಲ್ಲೆ.